Hi, good morning. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ. ಇವತ್ತೊಂದು ಲಾಸ್ಟ್ ಎಕ್ಸಾಮು. ನನಗಂತೂ ಫುಲ್ಲು ಖುಷಿ ಅಂದರೆ ನನಗೆ ಖುಷಿ ಆಗಿರೋಷ್ಟು ಯಾರಿಗೂ ಆಗಿಲ್ಲ ಅನಿಸುತ್ತೆ. ಆಮೇಲೆ ಇವತ್ತೊಂದು ಲಾಸ್ಟ್ ಎಕ್ಸಾಮ್ ಅಲ್ವಾ ಅವನಿಗೆ, ನಾಳೆ ಅವ್ನು ನನ್ನ ಮಗಳಿಗೂ ಮಾತ್ರ ಒಂದಿದೆ ಎಕ್ಸಾಮು. ಅದಕ್ಕೆ ನಾನು ಕಳಿಸ್ಕೊಟ್ಬಿಟ್ಟೆ. ಬೇಗ ಒಂಚೂರು ಲೈಟಾಗಿ ಉಪ್ಪಿಟ್ಟು ಮಾಡಿ ತಿನ್ನಿಸ್ಬಿಟ್ಟು, ನಾಳೆ ನನ್ನ ಮಗನ ಬರ್ತಡೆ, ಅದಕ್ಕೇ ಏನಾರ ಸೆಲೆಬ್ರೇಷನ್ ಮಾಡಬೇಕು ಒಂಚೂರು ಚೂರು ಅಂತ ಅಂತ ಅಂದ್ಕೊಂಡಿದ್ದೀನಿ. ಅದು ನಾಳೆ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಅವನಿಗೆ ಟ್ರಿಪ್ ಇದೆ. ಅವನಿಗೆ ಜಾಲಿಹುಡ್ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೇಗ ಅವ್ನು ಬೆಳಗ್ಗೆ ಎಂಟೂವರೆಗೆ ಹೋಗ್ಬಿಟ್ರೆ ಅವ್ನು ಬರೋದೇ ನೈಟ್ ಆಗೋಗ್ಬಿಡುತ್ತೆ, ಒಂದು ಏಳು ಗಂಟೆ ಎಂಟು ಗಂಟೆ ಆಗುತ್ತೆ. ಅದಕ್ಕೆ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ, ಪಾಪ ಸುಸ್ತಾಗೋಗಿರುತ್ತೆ ಅವನಿಗೂ ಅಂದ್ಬಿಟ್ಟು ನಾನು ಏನು ಮಾಡೋಣ, ಸ್ಯಾಟರ್ಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾಳೆ ಫುಲ್ಲು ಏನೇನು ಬೇಕು ಬಟ್ಟೆ ಮತ್ತು ಅವನಿಗೆ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ತಗೊಬಂದ್ಬಿಡೋಣ, ಸರಿಯಾಗುತ್ತೆ. ಆಮೇಲೆ ಸ್ಯಾಟರ್ಡೆ ಮಾ ಇದು ನೈಟ್ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಇನ್ನು ಫುಲ್ ನನ್ನ ಮಗಳಿಗೆ exam ಮುಗ್ದಿರುತ್ತೆ, ಅವನಿಗೆ ಎಲ್ಲ ಫುಲ್ಲು ಫ್ರೀಯಾಗಿರ್ತೀನಿ ನಾನು, ಆವಾಗ ಮಾಡ್ಬೋದು ಚೆನ್ನಾಗಿ ಅಂತ ಅಂದ್ಕೊಂಡು ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ಏನೋ ಕರ್ನಾಟಕ ಬಂದು ಅಂತಲೂ ಹೇಳ್ತಿದ್ದಾರೆ, ಕೇಕ್ ಎಲ್ಲ ಸಿಗುತ್ತೋ ಇಲ್ವೋ ಅಂತಲೂ ಗೊತ್ತಿಲ್ಲ ಇನ್ನೂ. ಅದಕ್ಕೆ ನಾಳೆ ಏನೇನು ನೋಡ್ಕೊಂಡು ನಾನು ಸ್ಯಾಟರ್ಡೆ ಏನಾದರೂ ಬಂದು ಏನಾಡಿದರೆ ನಾಳೆನೆಲ್ಲ ಕೇಕ್ ತಂದು ರೆಡಿ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಫಸ್ಟ್ ಇವಾಗ ನಾನು ಮೆಹಂದಿನೂ ಕಲಿಸ್ಕೊಂಡಿದ್ದೀನಿ, ತಲೆಗೆ ಹಚ್ಕೋಬೇಕು. ಮೆಹಂದಿ ಇವತ್ತು ಹಚ್ಕೊಂಡ್ರೆ ನಾಳೆ ಒಂಚೂರು ಕೊಬ್ಬರಿ ಏನಾರು ಹಚ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ಆಗುತ್ತೆ. ಬೆಳಗ್ಗೆ ನಾನು ದೀಪ ಹಚ್ಬೇಕು ನನ್ನ ಮಗನಿಗೆ, ನಾಳೆ ನಾಳೆ ಬರ್ತಡೆ ಅಲ್ವ, ಅದಕ್ಕೆ ಬೆಳಗ್ಗೆ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೈಟ್ ಫುಲ್ಲು ಕ್ಲೀನ್ ಮಾಡಿ ಬೆಳಗ್ಗೆ ದೀಪ ಹಚ್ಬಿಡ್ತೀನಿ. ಅವಾಗ ನನಗೆ ಒಂಥರ ಸಮಾಧಾನ ಅನಿಸುತ್ತೆ, ಅವ್ನು ಬರ್ತಡೆ ದಿವಸ ಅಂತ ಅಂದ್ಕೊಂಬಿಟ್ಟು. ಇನ್ನು ಪಾಪ ಕೇಕ್ ಏನಾದ್ರು ಚೂರು ಏನಾರ ಸ್ವೀಟ್ ಏನಾರ ಮಾಡ್ತೀನಿ, ಏನಾದರೂ ನೋಡೋಣ, ಪಾಯಸ ಏನಾರ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಅವ್ನಿಗೆ ಒಂಚೂರು ಸ್ವೀಟ್ ತಿನ್ನಿಸ್ಬಿಟ್ಟು ನಾಳೆ ಅವನದು ಫ ಫಂಗ್ ಇದಿದೆಯಲ್ಲ ಫನ್ ವರ್ಲ್ಡ್, ಇದು ಫನ್ ವರ್ಲ್ಡ್ ಅಲ್ಲ ಸಾರಿ, ಜಾಲಿ ಫುಡ್ಡು ಅಲ್ಲಿ ಕಲಿಸ್ಕೊಟ್ಬಿಡ್ತೀನಿ. ಅದಕ್ಕೇ ಇವಾಗ ಎಷ್ಟು ಕೆಲಸ ಇದೆ ಅಂದರೆ ನನಗೆ, ನೀವು ನೋಡಿಬಿಟ್ರೆ ಏನಂತೀರೇನೋ, ಫುಲ್ಲು ನನಗೆ ರಾತ್ರಿ ಯಾಕೋ ಫುಲ್ಲು ಏನೋ ಗೊತ್ತಿಲ್ಲ, ದಿನ ಯಾರು ಕೆಲಸ ಮಾಡೋದಪ್ಪ ಅಂತ ಅನಿಸ್ಬಿಡುತ್ತೆ. ಮಾಡೋಕ್ಕಾಗಿರ್ಲಿಲ್ಲ, ನಾನು ಹಂಗೆ ಎಲ್ಲ ಇಟ್ಬಿಟ್ಟು ಮನ್ಕೊಬಿಟ್ಟೆ. ಅದಕ್ಕೆ ಒಂಚೂರು ಹಾಲು ಕುಡಿಸ್ಬಿಟ್ಟು ನಾನು ಒಂಚೂರು ಉಪ್ಪಿಟ್ಟು ಮಾಡಿದ್ರೆ ಲೈಟಾಗೆ ಉಪ್ಪಿಟ್ಟು ಮಾಡಿ ತಿನ್ನಿಸ್ಬಿಟ್ಟು ಕಲಿಸ್ಕೊಟ್ಬಿಟ್ಟಿದ್ದೀನಿ. ಇನ್ನು ಇನ್ನು ನೆನ್ನೆ ಎಲ್ಲ ಫುಲ್ಲು ಆಮ್ಲೆಟು ಅದು ಇದು ಅಂತೆಲ್ಲ ಮಾಡ್ಕೊಟ್ಟಿದ್ವಿ, ವೆಡ್ನಸ್ಡೇ ಬೇರೆ ಅಲ್ವಾ ನೆನ್ನೆ, ಅದಕ್ಕೆ ಅದು ಇದು ಮಾಡಿಕೊಟ್ಟಿದ್ದು. ಇವತ್ತು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ದೇವ್ರ ಮನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ನೈಟ್ ಎಲ್ಲ ಮನೆ ಒರೆಸ್ಬಿಟ್ಟು ಇಟ್ಕೊಬಿಟ್ರೆ ಬೆಳಗ್ಗೆ ನಾನು ಶುಕ್ರವಾರ ನನ್ನ ಮಗಂದು ಬರ್ತಡೆ ಅಲ್ವಾ, ಅದಕ್ಕೆ ದೀಪ ಹಚ್ಬಿಡ್ತೀನಿ, ಅವನಿಗೆ ಕಲಿಸ್ಕೊಟ್ಬಿಡ್ತೀನಿ ಟ್ರಿಪ್ಪಿಗೆ. ಆಮೇಲೆ ನಾನು ಒಂಚೂರು ಕೆಲಸ ಚಿಕ್ಕ ಚಿಕ್ಕದಿರ್ತವೆ ಎಲ್ಲ ಕೆಲಸ ಮಾಡ್ಕೊಬಿಟ್ರೆ ಶನಿವಾರಕ್ಕೆ ನನಗೆ ಸರಿಯಾಗುತ್ತೆ. ಅದಕ್ಕೆ ಫಸ್ಟ್ ಇವಾಗ ನಾನು ಮೆಹಂದಿ ಹಚ್ಕೊಮ ಮೆಹಂದಿ ಹಚ್ಸ್ಕೊಬಿಡೋಣ. ಮೆಹಂದಿ ಹಚ್ಚಿಸ್ಕೊಂಬಿಟ್ರೆ ಅದಕ್ಕೆ ಒಂದು ಎರಡು ಮೂರು ಎರಡು ಅವರ್ ಆದರೂ ಬೇಕು. ಅದಕ್ಕೆ ನೋಡಿ ಮೆಹಂದಿ ಕಲಸಿಟ್ಕೊಂಡಿದ್ದೀನಿ ಇದು ಬಾಣಲೀಲಿ. ಈ ಬಾಣಲೀಲಿ ಕಲಸಿಟ್ಕೊಂಡ್ರೆ ಯಾಕೆ ಅಂದರೆ ಇದು ಕಬ್ಬಣದ ಬಾಣಲಿ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬ್ಲಾಕ್ ಆಗುತ್ತೆ ಕೂದಲು. ಇದು ನೂರು ರೂಪಾಯಿ ಅನಿಸುತ್ತೆ, ಅಮ್ಮ ಸಂತೆಲಿ ತಂದು ಕೊಟ್ಟಿದ್ರು. ಅದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡಿ. ಈ ಥರ ಈ ಥರದ್ರೊಳಗೆ ಹಿಂಗೆ ಕಲಸಿಟ್ಕೊಂಡ್ರೆ ಫುಲ್ಲು ನೋಡಿ ಎಷ್ಟು ಬ್ಲಾಕ್ ಬಿಟ್ಕೊಂಡಿದೆ ಅಂತ, ಇಲ್ಲಿ ಕರೀದು ಕಪ್ಪುಗೆ ಬಿಟ್ಕೊಂಡಿದೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ನಾನು ಮೆಂತೆ ಮೆಂತೆ ಒಂದು ಎರಡು ಸ್ಪೂನ್ ಅಷ್ಟು ನೆನೆ ಹಾಕಿದ್ದೀನಿ ನೋಡಿ, ಮೆಂತೆ ನೆನೆ ಹಾಕಿದ್ದೀನಿ. ಮೆಂತೆ ಹಾಕ್ಬಿಟ್ಟು ಒಂಚೂರು ಬೀಟ್ರೋಟು, ಆಮೇಲೆ ಲೆಮೆನ್ನು, ಮೊಸರು ಎಲ್ಲ ಹಾಕೊಂಡು ಹಚ್ಕೊಂಡ್ಬಿಡ್ತೀನಿ. ಇವಾಗ ಸಮ್ಮರ್ ಇರೋದ್ರಿಂದ ತಲೆ ಎಲ್ಲ ಫುಲ್ಲು ಬಿಸಿಯಾಗಿ ಕೂದಲೆಲ್ಲ ಉದುರೋಗ್ತಿದೆ, ಅದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇವಾಗ ತಲೆಗೆಲ್ಲ ಹಚ್ಕೊಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತೆಲ್ಲ ಕೆಲಸ ಮಾಡ್ಕೊತೀನಿ, ಕೆಳಗಡೆ ಅಕ್ಕನ ಹತ್ರ ಹೋಗಿ ಹಚ್ಕೊಬರ್ತೀನಿ. ಅದಕ್ಕೆ ಫಸ್ಟು ನೈಟ್ ಎಲ್ಲ ಕ್ಲೀನ್ ಮಾಡಿ ಮನ್ಕೊಬಿಟ್ರೆ ಬೆಳಗ್ಗೆ ನನಗೆ ಕಷ್ಟ ಅನಿಸಲ್ಲ. ಅಮ್ಮಗೆ ನಾಳೆ ಒಂದು ಕನ್ನಡ ಒಂದಿದೆ exam, ಒಳಗೂ ಮುಗಿದ್ಬಿಟ್ರೆ ನನಗೆ ಫುಲ್ ಹ್ಯಾಪಿ. ಆಮೇಲೆ ಊರಿಗೆ ಹೋಗ್ಬೇಕಲ್ವ, ಎಲ್ಲ ಪ್ಯಾಕ್ ಎಲ್ಲ ಮಾಡ್ಕೊಂಡು ಇನ್ನೂ ಸ್ವಲ್ಪ ಸ್ಟಿಚಿಂಗ್ ಇದೆ, ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ನಾನೇನಾಯ್ತು ಗೊತ್ತಾ, ಅವತ್ತು ಫಸ್ಟ್ ಟೆಸ್ಟ್ ಇತ್ತು, ಅವತ್ತು ಫಸ್ಟ್ ಟೆಸ್ಟು ಇಂಗ್ಲೀಷ್ ಒನ್ ಇತ್ತು ಅನಿಸುತ್ತೆ ಗ್ರಾಮರು. ಆವಾಗ ಅವ್ನು ಓದ್ಕೊಂಡಿದ್ದಾನೆ ಅನ್ಕೊಂಬಿಟ್ಟು ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೆ, ಅವ್ನು ಓದ್ಕೊಂಡೇ ಇಲ್ಲ. ನನಗೆ ಬೇಜಾರಾಗ್ಬಿಡ್ತು, ನನ್ನ ಮಕ್ಳಿಗೆ ನಾನೇ ಇದು ಮಾಡಿಬಿಟ್ಟು ಅಂದ್ಬಿಟ್ಟು ನಾನು ಬಿಟ್ಟೇ ಬಿಟ್ಟಿದ್ದೀನಿ ಹೊಲಿಯೋದನ್ನ. ಅದಕ್ಕೆ ಒಂದು ನಾಲ್ಕೈದು ದಿವಸ ಆದಮೇಲೆ ಅವ್ನು exam ಎಲ್ಲ ಮುಗಿದ್ಮೇಲೆ ಹೊಲಿಯೋಣ ಅಂದ್ಬಿಟ್ಟು ಇವಾಗ ಇನ್ನು ಫ್ರೀ ಅಲ್ವಾ, ಇನ್ನು ನಾಳೆ ಅಮ್ಮಗೆ ಒಂಚೂರು ಕನ್ನಡ ಇದೆ ಒಂಚೂರು ಹೇಳ್ಕೊಟ್ಬಿಟ್ರೆ ಇನ್ನು ಫ್ರೀ ನಾನು. ಅದಕ್ಕೆ ಅವಾಗ ನಾನು ಬೇಕಾದ್ರೆ ಸ್ಟಿಚಿಂಗ್ ಮಾಡ್ಕೋಬೋದು, ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೋದು, ಮತ್ತು ಎಲ್ಲ ಕೆಲಸ ಎಲ್ಲ ಒಂಚೂರು ಇರುತ್ತೆ. ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋದರೆ ನಾನು ಫುಲ್ಲು ಧೂಳಾಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಸತಿ ಜಾಲಿ ವುಡ್ಡು ಮತ್ತು ಅವಳಿಗೆ ಮೈಸೂರು ಕೆ ಆರ್ ಎಸ್ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಜಿ ಆರ್ ಎಸ್ ಕಾನ್ಸೆಪ್ಟ್ ಅದು ಪಾ ಅದೇನೋ ಅಂತಾರಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಇರಲಿ ಪಾಪ, ಫನ್ ಫ್ರೆಂಡ್ಸ್ ಜೊತೆಗಲ್ವಾ ಎಂಜಾಯ್ ಮಾಡಲಿ. ಮ ಫ್ಯಾಮ್ಲಿ ಜೊತೆಗೆ ಹೋಗೋದಕ್ಕೂ ಫ್ರೆಂಡ್ಸ್ ಜೊತೆಗೆ ಹೋಗೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ, ನಿಮಗೆ ಗೊತ್ತಿದೆ ಅನ್ನೋ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಮಾತ್ರ ಮಕ್ಕಳು ಫ್ರೆಂಡ್ಸ್ ಜೊತೆಗೆ ಇರಬೇಕು, ನಮ್ಮ ಜೊತೆಗಿಂತ ಫ್ರೆಂಡ್ಸ್ ಜೊತೆಗಿದ್ರೆ ಒಂಥರ ಒಂಥರ ಮರೆಯೋಕ್ಕಾಗಲ್ಲ ಫ್ರೆಂಡ್ಸಿಂದು ಲೈಫ್ ಅಲ್ವಾ. ಹೌದು, ಸ್ಕೂಲ್ ಲೈಫು ಕಾಲೇಜ್ ಲೈಫೆಲ್ಲ ಮರೆಯೋಕ್ಕೆ ಆಗೋದಿಲ್ಲ. ಅದಕ್ಕೆ ಫಸ್ಟ್ ಇವಾಗ ನಾನು ಕೆಲಸ ಎಲ್ಲ ಪಟ ಪಟ ಮಾಡ್ಕೋತೀನಿ, ಕೆಳಗೆ ಹೋಗಿ ಮೆಹಂದಿ ಹಚ್ಕೊಬಿಡ್ತೀನಿ ಅಕ್ಕನ ಹತ್ರ.
ನೋಡಿ, ಇದು ರಾತ್ರಿ ಒಂಚೂರು ಇದು ಟೀ ಪುಡಿಲಿ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ನಾನು ಗಿಡಕ್ಕೆ ಹಾಕ್ಬಿಡ್ತೀನಿ. ಯಾಕೆಂದರೆ ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಗಿಡಕ್ಕಾದ್ರೆ ಪ್ರೋಟೀನ್ ಸಿಗುತ್ತೆ. ಅದಕ್ಕೆ ನಾನು ಇದಕ್ಕೆ ಏನೂ ಹಾಕಿಲ್ಲ, ಬರೀ ಇದು ಇದು ಏನಪ್ಪ ಟೀ ಪುಡಿ ಮಾತ್ರ. ಸಾರಿ, ಮರ್ತೋಗ್ಬಿಡ್ತಾ ಇದೆ ನನಗೆ. ಟೀ ಪುಡಿ ಮಾತ್ರ ಇದೆ, ಅದಕ್ಕೆ ಅದನ್ನು ಗಿಡಕ್ಕೆ ಹಾಕ್ಬಿಡ್ತೀನಿ. ಮನಿ ಪ್ಲ್ಯಾಂಟಿಗೆ ಹಾಕಿದ್ರೆ ಎಷ್ಟು ಒಳ್ಳೇದು ಗೊತ್ತಾ, ಅದು ತುಂಬ ಶೀತ ಥರ ಅಲ್ವಾ, ಅದಕ್ಕೆ ಮನಿ ಪ್ಲ್ಯಾಂಟಿಗೆ ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ಇದನ್ನು ಟೀ ಪುಡಿನ ಇದಕ್ಕೆ ಹಾಕ್ಬಿಡ್ತೀನಿ, ಎಸೆಯೋಕೆ ಹೋಗಲ್ಲ ಡಸ್ಟ್ಬಿನಿಗೆಲ್ಲ ನಾನು. ನೀವು ಬೇಕಾದ್ರೆ ಇದೇ ಥರ ಟೀ ಪುಡಿ ಶುಂಠಿ ಹಾಕಿದ್ರು ಪರವಾಗಿಲ್ಲ, ಟೀ ಎಲ್ಲ ನೀವು ಸೋಸ್ಕೊಂಡಿರ್ತೀರಲ್ಲ ಅದನ್ನು ಬೇಕಾದ್ರೆ ಮನಿ ಪ್ಲ್ಯಾಂಟಿಗೆಲ್ಲ ಹಾಕಿ ಗಿಡಕ್ಕೆ ಎಷ್ಟು ಒಳ್ಳೇದು ಗೊತ್ತಾ.
ಅಡುಗೆ ಮಾಡೋದು ಮಾಡಿಬಿಡ್ಬೋದು, ಯಾರು ಕ್ಲೀನ್ ಮಾಡೋದಪ್ಪ ಅಂತ ಅನ್ನಿಸ್ಬಿಡುತ್ತೆ ನೋಡಿ ಎಷ್ಟು ಗಲೀಜಾಗಿದೆ ಅಂದರೆ. ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಫಸ್ಟ್ ನಾನು ಅಂಬಲಿ ಮಾಡಿಟ್ಟಿದ್ದೆ. ಅದು ಸ್ವಲ್ಪ ತಣ್ಣ, ತುಂಬ ಬಿಸಿ ಇದ್ದರೆ ಕುಡಿಯೋಕ್ಕಾಗೋದಿಲ್ಲ, ಅದಕ್ಕೇ ಸ್ವಲ್ಪ ಮೀಡಿಯಮಾಗಿ ತಣ್ಣಗೆ ಸ್ವಲ್ಪ ಸುಡ ಸುಡದೆ ಕುಡಿಬೇಕು. ಇದು ಮಾತ್ರ ಮೂವತ್ತ್ನಾಲ್ಕು ಕಾಳು ಹಾಕ್ಬಿಟ್ಟು ಮಾಡ್ಕೊಂಡಿರೋದು. ಇದು ಕುಡಿಯೋದ್ರಿಂದ ನನಗೆ ಎಷ್ಟು ಬೆನಿಫಿಟ್ ಆಗಿದೆ ಅಂದರೆ ಮತ್ತು ತುಂಬ ನನಗೆ ಒಳ್ಳೆಯದಾಗಿದೆ ಮಾತ್ರ. ಫಸ್ಟ್ ಬೆಳ ಬೆಳಗ್ಗೆ ಎದ್ದಾಗ ಯಾವಾಗಲೂ ತಿಂಡಿ ತಿಂತಾಯಿದ್ದೆ, ತಿಂಡಿ ಮಾಮೂಲಿ ಮಾಡಿದ್ನ ತಿಂತಾಯಿದ್ದೆ, ಒಳಗಡೆ ಏನು ಸಿಗೋದು ಇಲ್ಲ. ಇದು ಒಂದು ಲೋಟ ಅಂಬಲಿ ಕುಡಿದ್ರೆ ಕಾಫಿ ಟೀ ಅವಾಯ್ಡ್ ಆಗುತ್ತೆ. ಎಷ್ಟು ನನಗೆ ಎಷ್ಟು ಇದಾಗಿದೆ ಅಂದರೆ ಮಾತ್ರ ಇದರಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಮಾತ್ರ. ನೋಡಿ, ಒಂದು ಲೋಟ ಫುಲ್ಲು ಗಟ್ಟಿಗೆ ಮಾಡ್ಕೊಂಬಿಡ್ತೀನಿ. ಸೊ ಬಿಸಿ ಇದ್ದಾಗೇನೋ ಒಂಚೂರು ಕ ಹಂಗೇನೆ ಮಜ್ಜಿಗೆ ಹಾಕ್ಕೊಂಡು ಕುಡಿತೀನಿ. ಇದಕ್ಕೆ ಹಾಲು ಇಲ್ಲಾಂದರೆ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ನನಗೆ ಮಾತ್ರ ಹಾಲೆಲ್ಲ ಯಾ ಬೆಳಗ್ಗೆ ಹೊತ್ತು ಆಗೋದೇ ಇಲ್ಲ, ಅದಕ್ಕೇ ಕುಡಿದ್ಬಿಡ್ತೀನಿ ಉಪ್ಪು ಹಾಕ್ಕೊಂಡು. ಇಲ್ಲಾಂದರೆ ಸಬ್ಜಾ ಸೀಡ್ಸು ಚಿಯಾ ಸೀಡ್ಸ್ ಹಾಕ್ಕೊಬೋದು. ನಾನು ಮರ್ತೋಗ್ಬಿಟ್ಟೆ ಮಜ್ಜಿಗೆ ನೆನೆ ಹಾಕೋದು, ಅದನ್ನು ಈ ಕಡೆ ಇಟ್ಬಿಟ್ಟು ನಾನು ಬೇರೆ ಕಡೆ ಗಮನ ಇತ್ತಲ್ಲ ನನಗೆ ಮರ್ತೋಗ್ಬಿಡ್ತು. ಅದಕ್ಕೇ ಸರಿ ಅಂತ ಕುಡಿದ್ಬಿಟ್ಟೆ. ಎರಡು ಲೋಟ ದೊಡ್ಡದೊಳಗೆ ಒಂದು ಒಂದೂವರೆ ಲೋಟ ಆಗುತ್ತೆ ಮಿಳ್ಳೆ, ಚಿಕ್ಕ ಮಿಳ್ಳೆ, ಅದು ನನ್ನ ಫೇವ್ರೇಟ್, ನನಗೆ ತುಂಬ ಇಷ್ಟ ಮಿಳ್ಳೆ. ಆವಾಗಿನ ಕಾಲದಲ್ಲಂತೂ ಮಿಳ್ಳೆ ಚೊಂಬು ಒಂಥರ ತಟ್ಟೆಗಳು ಫೇವ್ರೇಟ್ ಅಂದರೆ ಒಂಥರ ಚೆಂದ, ನಮ್ಮದು ನಮಗೆ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಹಾಸ್ಟೆಲ್ ಇದ್ದಾಗ ಅಷ್ಟೇ ನನ್ನ ತಟ್ಟೆ ಯಾರೂ ಮುಟ್ಟಂಗಿರಲಿಲ್ಲ. ನನಗೊಂದು ಪ್ಲೇಟ್ ತಟ್ಟೆ ತೊಗೊಂಡೋಗಿದ್ದೆ ಊರಿಂದ, ಅದನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡು ಒಂದು ಚೂರು ತಗ್ಗಾಗಿರಲಿಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀನಿ. ನನ್ನ ಹತ್ರ ಇದ್ದರೆ ಒಂದು ವಸ್ತು ಆದರೆ ಅಷ್ಟು ನಾನು ಬೇಗ ಹಾಳು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಅದೇ ಬುದ್ಧಿ ನನ್ನ ಮಗಳಿಗೂ ಬಂದುಬಿಟ್ಟಿದೆ. ಎಲ್ಲ ಫುಲ್ಲು ಹಂಗಂಗೆ ಇಟ್ಕೊಂಡಿರ್ತಾಳೆ. ನಂತರ ನಾನು ಅಷ್ಟೇ, ಒಂದು ಬಟ್ಟೆಯಿಂದ ಹಿಡ್ದಾಗಲಿ ಒಂದು ಏನಾದರೂ ಒಂದು ಥಿಂಗ್ಸ್ ಆದ್ರೂ ಅಷ್ಟೇ, ಅಂದರೆ ತುಂಬ ವರ್ಷ ಬಾಳಿಕೆ ಮಾಡ್ಕೊತೀನಿ. ಒಬ್ಬರೊಬ್ಬರು ಯೂಸ್ ಮಾಡಿ ಎಸ್ದು ಬಿಡ್ತಾರೆ, ನಾನು ಆ ಥರ ಅಲ್ಲ, ನಾನು ಅದಕ್ಕೇ ಹಂಗೆ ಇಟ್ಕೊತೀನಿ ಫುಲ್ಲುನು. ನೋಡಿ ಇವಾಗ ನನ್ನ ಮಗಳು, ಸಾರಿ ನನ್ನ ಮಗಳು ಅಂತ ಹೇಳ್ತೀನಿ, ಅದಕ್ಕೆ ನನ್ನ ಮಗಳೇ ಬಂದ್ಬಿಡ್ತು. ಉಪ್ಪಿಟ್ಟು ಅದಕ್ಕೆ ನಮ್ಮ ಮನೆಗೆ ಅವರು ತಿನ್ನೋದಿಲ್ಲ, ಬಾಕ್ಸಿ ಹಾಕು ಅಂತಂದರು. ಸರಿ ಬಾಕ್ಸಿ ಹಾಕ್ಬಿಟ್ಟು ಅವರಿಗೆ ಸ್ಪೂನ್ ಇಟ್ಬಿಟ್ಟು ಇಟ್ಟಿದ್ದೀನಿ. ಸರಿ ಇವಾಗ ನಾನು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಒಂದು ಬಾಟಲ್ ಇತ್ತು, ಅದು ಯಾಕೋ ಸೋರ್ತಾಯಿತ್ತು, ಅದಕ್ಕೆ ಎಲ್ಲ ಮೇಲ್ಗಡೆನೇ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಜಾಸ್ತಿ ಇನ್ನೇನು ಎಲ್ಲ ಡಬ್ ಮಾಡೋದಲ್ವ ಮೇಲ್ಗಡೆ ಸ್ಟೋರ್ ಅಂದರೆ ಜಾಸ್ತಿ ಏನೆಲ್ಲ ಕಸ ಗಿಸ ತುಂಬಿಟ್ಟಿಲ್ಲ ಡಬ್ ಮಾಡೋದಂದರೆ. ನಮಗೆ ಏನೇನು ಬೇಕು ಮಾತ್ರ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ಎಣ್ಣೆನೂ ಅಷ್ಟೇ, ನೈಟ್ ಏನಾಯಿತು ಗೊತ್ತಾ, ಸಾಂಬಾರು ಬೇಳೆ ಸಾಂಬಾರು ಮಾಡ್ತೀನಲ್ಲ, ಎಲ್ಲ ಒಂದ್ಸಲ ಖಾಲಿ ಆಗಿಬಿಟ್ಟಿರುತ್ತೆ. ಅದಕ್ಕೇ ಅವಾಗ ತಾನೇ ಪ್ಯಾಕೆಟ್ ಓಪನ್ ಮಾಡಿ ಆವಾಗ ಸ್ಟೋರ್ ಮಾಡೋಕ್ಕಾಗಿರಲಿಲ್ಲ ನನಗೆ ರಾತ್ರಿ ಅಂದ್ಬಿಟ್ಟು ನಾನಿವಾಗ ಹಂಗೇ ರಬ್ಬರ್ ಹಾಕ್ಬಿಟ್ಟು ಹಂಗೆ ಒಂದು ಬಟ್ಲಲ್ಲಿ ಇಟ್ಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಎದ್ಬಿಟ್ಟು ನಾನೆಲ್ಲ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಏನೋ ಸನ್ಫ್ಯೂರ್ ಗೋಲ್ಡ್ ವಿರಲ್ ಎರಡೂ ಒಳ್ಳೇದೇ, ಇನ್ನು ಯಾವ ಆಯಿಲು ನಾನು ತರೋದೇ ಇಲ್ಲ. ಇನ್ನು ಇವಾಗ ಮಾತ್ರ ಇವಾಗ ಆಯಿಲ್ ಖಾಲಿ ಆಗಿಬಿಟ್ಟಿದೆ. ಕೊಕೊನಟ್ ಆಯಿಲ್ ಅಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಮಾಡಿಸ್ಕೊಬಂದಿದ್ದೆ ಹೋಸತಿ, ಅದೆಲ್ಲ ಖಾಲಿ ಆಯ್ತು. ಈ ಸತಿ ಬಂದಾಗ ಜಾಸ್ತಿ ಮಾಡಿಸ್ಕೊಂಬರ್ತೀನಿ, ಅಮ್ಮಂಗೆ ಹೇಳಿದ್ದೀನಿ, ಮಮ್ಮಿ ಈ ಸತಿ ನಂಗೆ ಜಾಸ್ತಿ ಮಾಡಿಸ್ಕೊಡು ಅಂದರೆ ಸರಿ ಬಿಡು ಅಂತ ಹೇಳ್ತು. ಇವಾಗೆಲ್ಲ ಇದು ಕಸ ಎಲ್ಲ ಆಗಿತ್ತಲ್ಲ ತುಂಬ, ಮತ್ತೆ ಏನು ಗೊತ್ತಾ, ಕಸ ಎಲ್ಲ ಕೆಳಗೆ ಹಾಕಿದ್ರೆ ನಾವು ಕಾಲಲ್ಲಿ ತುಂಡು ತುಂಡು ಮ್ಯಾಟ್ ಎಲ್ಲ ಗಲೀಜಾಗುತ್ತೆ. ಒಂದು ಟಿಪ್ಸ್ ಮಾತ್ರ ನಿಮಗೆ, ಎಲ್ಲದನ್ನು ಕೆಳಗೆ ದಬ್ಬಿಡಬಾರ್ದು, ಕೈಯಲ್ಲಿ ಒಂದು ಸ್ವಲ್ಪ ಮಾಡ್ಕೊಂಡು ಅದನ್ನು ಇದಕ್ಕೆ ಹಾಕ್ಬೇಕು, ಸಿಂಕ್ ಹತ್ರ ಹಾಕ್ಬಿಟ್ಟು ನಾವು, ಇಲ್ಲಾಂದರೆ ಡಸ್ಟ್ಬಿನಿಗೆ ಹಾಕ್ಬೇಕು. ಅದೇ ಕೆಳಗೆ ಹಾಕೋದು ತುಣಿಯೋದು, ಮತ್ತೆ ಅಲ್ಲಿಂದ ಮ್ಯಾಟ್ ಗಲೀಜಾಗೋದು, ಅದಕ್ಕೆ ಸುಮ್ಮನೆ ಎಲ್ಲ ಗಲೀಜಾಗೋದು. ಅದಕ್ಕೆ ನನಗೆ ಟಿಶ್ಯೂ ಪೇಪರ್ ಅದು ಒಡ್ಸಿದ್ನಲ್ಲ ಒಳಗಡೆ ಫುಲ್ ಫಸ್ಟು ಕೈಗೆಲ್ಲ ತೊಗೊಬಿಟ್ಟು ನಾನು ಅದನ್ನು ಡಸ್ಟ್ಬಿನಿಗೆ ಹಾಕ್ತಿ. ಇವಾಗ ಕ್ಲೀನಾಗಿ ವಿಮ್ ಇದು ಇದು ಹಾಕೊಬಿಟ್ಟು ಸ್ಕ್ರಬ್ ಹಾಕ್ಬಿಟ್ಟು ನಾನು ಜಾಸ್ತಿ ಸಿಲ್ವರಲ್ಲಿ ಉಜ್ಜೋದಿಲ್ಲ, ಮಾಮೂಲಿ ಸ್ಕ್ರಬ್ಬರಲ್ಲಿ ಮಾತ್ರ ಮೇಲ್ಮಗಡೆ ಉಜ್ಕೊಂಡು ಇವಾಗ ಸ್ಟಾಪ್ ಸ್ಪಾಂಜ್ ಮಾತ್ರ, ಇದು ಮಾತ್ರ ಸ್ಪಾಂಜ್ ಮಾತ್ರ ಎಷ್ಟು ನನಗೆ ಬಟ್ಟೆನೇ ಮರ್ತೋಗ್ಬಿಟ್ಟಿದೆ ಈ ಸ್ಪಾಂಜ್ ಇಟ್ಕೊಳ್ಳೋದ್ರಿಂದ. ಎಷ್ಟು ಒಂದು ಒಂದು ವರ್ಷ ಆಯ್ತೇನೋ, ಒಂದು ವರ್ಷ ಎರಡು ವರ್ಷ ಆಯ್ತೇನೋ ಸ್ಪಾಂಜ್ ನಾನು ಯೂಸ್ ಮಾಡೋಕೆ ಹಿಡ್ದು, ನನಗೆ ಮಾತ್ರ ಫೇವ್ರೇಟ್ ಆಗಿಬಿಟ್ಟಿದೆ. ಒಂದು ನೂರಿಪ್ಪತ್ತು ರೂಪಾಯಿಗೆ ಇನ್ನೂರು ರೂಪಾಯಿಗೆಲ್ಲ ಒಂದು ಹತ್ತು ಹನ್ನೆರಡು ಬರುತ್ತೆ. ಎಷ್ಟು ದಿವಸ ಎಷ್ಟು ತಿಂಗಳು ಯೂಸ್ ಮಾಡ್ಕೋಬೋದು ನೋಡಿ. ನಾನೆಲ್ಲ ಕ್ಲೀನಾಗಿ ಹಂಗಂಗೆ ಮೇಲ್ಮೇಲ್ಗಡೆ ಒರೆಸ್ಕೊತೀನಿ. ಅಷ್ಟೊಂದೇ ನಾನು ಚಿಮ್ನಿ ಇರೋದ್ರಿಂದ ಗಲೀಜಾಗೋದೇ ಇಲ್ಲ, ಮೇಲ್ಮೇಲ್ಗಡೆ ಮಾತ್ರ ಗಲೀಜಾಗಿರುತ್ತೆ. ಹಂಗಂಗೆ ಸೋಪಾಗಿ ಸೋಪಾಕೊಂಡು ಒರೆಸ್ಕೊತಾ ಇರ್ತೀನಿ. ಸಾಂಬಾರು ಇತ್ತಲ್ಲ, ಸಾಂಬಾರೆಲ್ಲ ಬಿಸಿ ಮಾಡಿ ಎತ್ತಿಕ್ಬಿಟ್ಟೆ. ಇನ್ನು ಒಂದು ಚೂರು ಒಳಗಡೆ ಪ್ಯಾಕೆಟಲ್ಲಿ ಎಣ್ಣೆ ಇರುತ್ತೆ, ಅದಕ್ಕೆ ಹಂಗೆ ಇಟ್ಬಿಡ್ತೀನಿ ನಾನು, ಅದನ್ನ ಎಸೆಯೋಕ್ಕೆ ಹೋಗಲ್ಲ ಡಸ್ಟ್ಬಿನಲ್ಲಿ. ಅದಾದಮೇಲೆ ನೋಡಿದ್ರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ನಡ ಇರುತ್ತೆ, ಒಂದು ಸ್ಪೂನ್ ಅಷ್ಟಾದರೆ ಇರುತ್ತಲ್ವ, ಇರಲಿ ಯಾಕೆ ಸುಮ್ಮನೆ ನಮಗೆ ಗೊತ್ತಿದ್ದು ಗೊತ್ತಿದ್ದು ವೇಸ್ಟ್ ಮಾಡ್ಬೋದು ಅಂತ ಅದಕ್ಕೆ ನಾನು ಹಂಗೆ ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗೆಲ್ಲ ಕ್ಲೀನಾಗಿ ಫಸ್ಟ್ ಅಡುಗೆ ಮನೆಯೆಲ್ಲ, ಅಂದರೆ ಅಡುಗೆ ಮನೆ ಅಂದರೆ ಬರೀ ಇದು ಮಾತ್ರ ಒರೆಸ್ಕೊಂಡಿದ್ದೀನಿ, ಇನ್ನು ಪಾತ್ರೆ ಮಾತ್ರ ಲೋಡ್ ಇದೆ, ಮತ್ತು ಅದನ್ನು ಯಾವಾಗ ತೊಳಿತೀನೋ ಗೊತ್ತಿಲ್ಲ. ಅದಕ್ಕೆ ಬ್ರಷ್ ಎಲ್ಲ ಫುಲ್ಲು, ಇದು ಬೆಡ್ ಕವರ್ ಚಿಕ್ಕದ್ರಾಗಿದ್ದರಿಂದ ಫುಲ್ಲು ಎಲ್ಲ ಮೇಲ್ಮೇಲೆ ಎತ್ಕೊಳ್ತಾನೆ ಇರುತ್ತೆ. ನನಗಂತೂ ಫುಲ್ಲು ಕೆಳಗಡೆ ಒಳಗೆ ಒಳಗೆ ಹಾಕಿ ಹಾಕಿ ಸಾಕಬೇಕು, ಅದು ಮೇಲೆ ಮೇಲೆ ಬಂದು ಬಂದು ಸಾಕಾಗುತ್ತೆ ನೋಡಿ. ಎಲ್ಲ ಕೊಡ್ಕೊಂಡೆ ಕೊಡ್ಕೊಬಿಟ್ಟು ನಾನು ಮಂಚನ ಎಳ್ಕೊಂಡು ಎಳ್ಕೊಂಡು ಹಾಕೋಬೇಕು ನನಗೆ, ಇಲ್ಲಾಂದರೆ ಅದು ಸಂದಿಲಿ ಹಾಕೋಕ್ಕಾಗಲ್ಲ, ಅದ್ರ ಮೇಲೆ ಹತ್ಬಿಟ್ಟು ಅಂದ್ಬಿಟ್ಟು ನಾನು ಇಲ್ಲಿ ಇವಾಗ ಎಲ್ಲ ಕ್ಲೀನಾಗಿ ಕೊಡ್ಕೊಂಡು ಎರಡು ಎಲ್ಲ ಸೈಡ್ನು ಹಾಕ್ಕೊಂಡು ಬರ್ತಾಯಿದ್ದೀನಿ.
ನೋಡಿ ಫುಲ್ಲು ಎಲ್ಲ ಅಡುಗೆ ರೂಮ್ ಫಸ್ಟ್ ಕ್ಲೀನ್ ಮಾಡ್ಕೊಬಿಟ್ಟೆ. ಅಡುಗೆ ರೂಮ್ ಫಸ್ಟ್ ನನಗಿದು ಗ್ಯಾಸ್ ಹತ್ರ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು ಫಸ್ಟ್. ನೋಡಿ ಪಾತ್ರೆ ಎಷ್ಟಿದ್ದಾವೆ ಅಂತ. ಅದಕ್ಕೆ ನಾನು ಫಸ್ಟ್ ಹೋಗಿ ತಲೆಗೆ ಹಚ್ಚಿಸ್ಕೊ ಬಂದುಬಿಡ್ತೀನಿ. ಹಚ್ಚಿಸ್ಕೊ ಬಂದುಬಿಟ್ರೆ ಒಂದು ಟೂ ಅವರ್ಸ್ ಅಲ್ವಾ, ಅಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಬಿಟ್ಟು ಒಂಚೂರು ಕೆಲಸ ಇದ್ದರೆ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಆಮೇಲೆ ನನ್ನ ಮಕ್ಕಳು ಬಂದುಬಿಡ್ತಾರೆ, ಅವಾಗ ನಾನು ಸ್ನಾನ ಮಾಡ್ಕೊಳಕ್ಕೆ ಸರಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ಎಲ್ಲ, ಇದು ಇದ್ರದ್ದು ಫುಲ್ಲು ಡೀಟೇಲ್ ವೀಡಿಯೋ ಹಾಕಿದ್ದೀನಿ, ಒಂದ್ಸಲ ನೀವು ಚೆಕ್ ಮಾಡಿ ನೋಡಿ. ನಂದು YouTube Asha vlogs eighteen twenty one ಅಂತ ಇದೆ, ಅದನ್ನು ಓಪನ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಚೆನ್ನಾಗಿರುತ್ತೆ. ಮತ್ತು ತಲೆಗೆ ಹಚ್ಕೊಂಡ್ರೆ ಮಾತ್ರ ಈ ಥರ ಹದಿನೈದು ದಿವ್ಸಕ್ಕೊಂದ್ಸಲಿ ಇಪ್ಪತ್ತು ದಿವ್ಸಕ್ಕೊಂದ್ಸಲಿ ಹಚ್ಕೊಳ್ಳಿ. ನಿಮಗೆ ಜಾಸ್ತಿ ವೈಟ್ ಹೇರ್ ಇದ್ದರೆ ಮಾತ್ರ ಒಂದು ವಾರಕ್ಕೊಂದ್ಸಲಿ ಹಚ್ಕೊತಿದ್ರು ಏನೂ ಆಗಲ್ಲ, ಇದರಿಂದ ಏನು ಪ್ರಾಬ್ಲಮ್ಮೇ ಇಲ್ಲ. ನೀವು ಪ್ಯಾಕೆಟ್ ನೂಪುರಂ ಪ್ಯಾಕೆಟ್ ಅದು ಸ್ವಲ್ಪ ಅಂಗಡಿದಂದ್ರೂ ನಾವು ಇದಕ್ಕೆ ಮೆಂತೆ, ಬೀಟ್ರೋಟು, ಮೊಟ್ಟೆ, ಮೊಸರು, ನಿಂಬೆಹಣ್ಣು ಎಲ್ಲ ಹಾಕೋದ್ರಿಂದ ಅದಕ್ಕೆ ಅದಕ್ಕೆ ಕಂಟ್ರೋಲ್ ಆಗುತ್ತೆ. ಇವಾಗೆಲ್ಲ ಎಲ್ಲ ಕೆಮಿಕಲ್ ಯಾವ ಪ್ಯೂರ್ ಇದೆ ಅಲ್ವಾ. ನೋಡಿ ಈ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫುಲ್ಲು. ಇದು ಕಬ್ಬಣದ ಬಾಣಲಿ ಮಾಡ್ಕೊಂಡಿದ್ದಕ್ಕೆ ಒಂಥರ ಚೆನ್ನಾಗಿದೆ. ನೋಡಿ ಇವಾಗ ನಾನು ಹಚ್ಚಿಸ್ಕೊ ಬಂದ್ಬಿಡ್ತೀನಿ ತಲೆ. ಅದಕ್ಕೇ ಇದನ್ನ ಟೀ ಶರ್ಟ್ ಚೇಂಜ್ ಮಾಡ್ಕೊಬಿಡ್ತೀನಿ, ಇಲ್ಲ ಅಂದರೆ ಫುಲ್ ಎಲ್ಲ ಗಲೀಜಾಗಿ ಹೋಗ್ಬಿಡುತ್ತೆ ಹಿಂದ್ಗಡೆ ಎಲ್ಲ. ಅದಕ್ಕೇ ನೈಟಿ ಏನು ಹಾಕೊಂಡು ಹೋಗ್ಬಿಡ್ತೀನಿ. ನೈಟಿ ಹಾಕೊಂಡು ಹೋದ್ರೆ ನನಗೆ ಇದಾಗ್ಬಿಡುತ್ತೆ, ಬೇಗ ಹಚ್ಕೊಳಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ನೈಟಿ ವೇರ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ ನೈಟಿ ಹಾಕೊ ಬಂದ್ಬಿಟ್ಟೆ. ಅದು ಟೀ ಶರ್ಟ್ ಗಲೀಜಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ, ನೈಟಿ ಅಲ್ವಾ, ಅದು ವಾಶ್ ಮಾಡ್ಕೊಬೋದು. ಇವಾಗ ಹೋಗ್ಬಿಟ್ಟು ಹಚ್ಚಿಸ್ಕೊ ಬಂದ್ಬಿಡ್ತೀನಿ. ಬಂದ್ಬಿಟ್ಟು ನಾನು ಇನ್ನೇನಿಲ್ಲ, ಕಸ ಎಲ್ಲ ಗುಡಿಸ್ಕೊಂಡೆ. ನೈಟ್ ಇನ್ನೇನು ಮನೆ ಒರೆಸ್ಕೋಬೇಕಲ್ವ, ಅದಕ್ಕೆ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಪಾತ್ರೆ ಒಂದಿದೆ ಅಷ್ಟೇ, ಇನ್ನೇನಿಲ್ಲ. ಸಾಂಬಾರೆಲ್ಲ ಇದೆ ಮಧ್ಯಾಹ್ನಕ್ಕೆ, ತಲೆ ಕೆಡ್ಸ್ಕೊಳಂಗೆ ಇಲ್ಲ. ಇನ್ನು ಪಾತ್ರೆ ಒಂದು ತೊಳೆದ್ಬಿಡ್ತೀನಿ ಬೇಗ. ಅದನ್ನು ಹಚ್ಚಿಸ್ಕೊ ಬಂದ್ಬಿಟ್ಟು
ಅಕ್ಕ ಹಚ್ಕೊಂಡು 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 ಇಬ್ಬರು ಮಾತಾಡ್ತಾ ಇರ್ತೀವಿ ಸುಮ್ಮನೆ. ಅದು ಇದು ಇದ್ದಿದೆ ಅಲ್ವ ಎಲ್ಲಾರ್ದು, ಸುಮ್ಮನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಚ್ಕೊತಾ ಇದ್ದೆ. ಅಕ್ಕ ಅದಕ್ಕೆ ಟ್ರೈಪಾಡ್ ಹಿಡ್ಕೊಳ್ಳೋದಲ್ವ, ಅದಕ್ಕೆ ಇರಲಿ ಬಿಡು ಅಕ್ಕ, ಸುಮ್ಮನೆ ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ, ಅವತ್ತು ವೀಡಿಯೋ ಫುಲ್ಲು ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ದೀನಿ ಬಿಡು ಅಂತ ಅಂದೆ. ಇವಾಗ ಹಚ್ಚಿಸ್ಕೊಂಡು ನಾನು ಮನೆಗೆ ಬಂದೆ.
ನೋಡಿ ಈ ಥರ ಹಚ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ ಆದಮೇಲೆ ವಾಶ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ಕ್ಲೀನಾಗಿ ಇದಕ್ಕೆ ನೀರಲ್ಲಿ ಸಾಕಾಗುತ್ತೆ ಬಿಸಿನೀರು. ಅದಕ್ಕೆ ಏನು ಮಾಡ್ತೀನಿ, ಕೆಳಗೆ ನೆಲ್ಲಿ ಕೆಳಗೆ ಇಟ್ಕೊಬಿಟ್ಟು ಕ್ಲೀನಾಗಿ ತೊಳ್ಕೊಬಿಡ್ತೀನಿ. ಬಾಚಂಕಿ ಇರುತ್ತಲ್ಲ, ದಪ್ಪ ಅಲ್ಲಿಂದ ಬರುತ್ತಲ್ಲ, ಒಂಥರ ದೂರ ದೂರ ಅಲ್ಲಿರುತ್ತಲ್ಲ ಬಾಚಂಕಿ. ಅಯ್ಯೋ ಇಲ್ಲಂತೂ ಏನು ಸೌಂಡಪ್ಪೋ, ದಪ್ಪ ಅಲ್ಲಿಂದ ಬರುತ್ತಲ್ಲ, ಅದರಲ್ಲಿ ನಾನು ಕ್ಲೀನಾಗಿ ಬಾಚ್ಕೊಂಡು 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 ಸ್ನಾನ ಮಾಡ್ಕೊತೀನಿ. ಇಲ್ಲಂತೂ ಫುಲ್ಲು ಕನ್ಸ್ಟ್ರಕ್ಷನ್, ಮನೆಗಳಂತೂ ಕಟ್ತಾನೆ ಇದ್ದಾರೆ, ಎಲ್ಲಿ ಇಟ್ಕೊಂಡಿರ್ತಾರೆ ಎಲ್ಲ ದುಡ್ಡು ಬರೀ ಕಟ್ತಾನೇ ಇರ್ತಾರೆ ಮಾತ್ರ. ಅದೇನಾಗುತ್ತೆ ಇಲ್ಲಿಗೆ ಎಷ್ಟು ಕರ್ರಗಿದೆ ಗೊತ್ತಾ ಮಾತ್ರ, ಅದು ಹಿಂಗೆ ಅಂಪಗಾಗ್ಬಿಟ್ಟಿರುತ್ತೆ ಕ್ಲೀನಾಗಿ. ಅದಕ್ಕೆ ಹಿಂಗೆ ಮಾಡ್ಕೊಬಿಟ್ಟಿದ್ದೀನಿ ಆವಾಗಲೇ. ನೋಡಿ ಇವಾಗ ಪಾತ್ರೆ ಎಲ್ಲ ಇದೆ, ತೊಳಿಬೇಕು. ತೊಳೆದ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ.
ಪಾತ್ರೆ ಎಲ್ಲ ವಾಶ್ ಮಾಡಿ ಫೈನಲಾಗಿ ಸ್ನಾನ ಮಾಡ್ಕೊಬಿಟ್ಟೆ. ಸ್ನಾನ ಮಾಡಿದ್ಕೋದಕ್ಕೂ ಫುಲ್ ನಿದ್ದೆ ಬರ್ತಾಯಿತ್ತು. ಮಮ್ಮಿ ನಿದ್ದೆ ಮಾಡಬೇಡ ಮಮ್ಮಿ, ನನಗೆ ಕನ್ನಡ ಹೇಳ್ಕೊಡು ಕನ್ನಡ ಹೇಳ್ಕೊಡು ಅಂದ್ಬಿಟ್ಟು ಅವ್ನ ಪಕ್ಕದಲ್ಲಿ ನಾನು ಮನ್ಕೊಂಡು ಹಂಗೆ ಹೇಳ್ಕೊಡ್ತಾ ಇದ್ದೀನಿ. ನನಗೆ ಫುಲ್ ನಿದ್ದೆ ಬರ್ತಾನೆ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.